ಹಾಯ್, ಹೆಲೋ, ನಮಸ್ಕಾರ. Welcome back to my ಅನುದಿನ ಚಾನೆಲ್. ನಾನಿವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಸೀರಿಯಲ್ನ ಸ್ಟೋರಿನ ನಾನು ತೊಗೊಂಬಂದಿದ್ದೀನಿ. ಯಾರೆಲ್ಲ ಮೊದಲನೆಯ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳ ಲಿಂಕು ಡೈರೆಕ್ಟಾಗಿ ನಿಮ್ಮ ಯೂಟ್ಯೂಬ್ಗೆ ಬರುತ್ತೆ. ಹಾಗಾಗಿ ಈಸಿಯಾಗಿ ನೀವು ನನ್ನ ಸೀರಿಯಲ್ನ ಸ್ಟೋರಿಗಳನ್ನ ನೀವು ನೋಡಬಹುದು. ಇವತ್ತು ನಾನು ಯಾವ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸೀರಿಯಲ್ನ ಸ್ಟೋರಿ ತೊಗೊಂಬಂದಿದ್ದೀನಿ ಅಂತಂದರೆ, ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗುವಂತಹ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಒಂದು ಸ್ಟೋರಿನ, ಇವತ್ತಿನ ಸಂಚಿಕೆಯ ಒಂದು ಸ್ಟೋರಿನ ನಾನು ತೊಗೊಂಬಂದಿದ್ದೇನೆ. ಹಾಗಾದರೆ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಮಾಡದ ತಪ್ಪಿಗೆ ಕ್ಷಮೆ ಕೇಳಲ್ಲ ಎಂದ ಲಕ್ಷ್ಮಿ. ಕಾವೇರಿ ದುರಹಂಕಾರಕ್ಕೆಯೇ ಮಿತಿಯೇ ಇಲ್ಲ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕಾವೇರಿ ತನ್ನ ಕುತಂತ್ರದಿಂದ ಜೈಲಿನಿಂದ ಹೊರಬಂದಿದ್ದಾಳೆ. ಈಗ ಲಕ್ಷ್ಮಿ ಬಳಿ ಕ್ಷಮೆ ಕೇಳು ಎಂದಿದ್ದಾಳೆ. ಕ್ಷಮೆ ಕೇಳಲು ಒತ್ತಾಯ ಮಾಡ್ತಾ ಇದ್ದಾಳೆ. ಆದರೆ ಮಾಡದ ತಪ್ಪಿಗೆ ಕ್ಷಮೆ ಕೇಳೋದಿಲ್ಲ ಎಂದು ಹೇಳ್ತಾ ಇದ್ದಾಳೆ ಲಕ್ಷ್ಮಿ. ಲಕ್ಷ್ಮಿ ಮಾಡಿದ ಎಲ್ಲ ಸಾಹಸಗಳು ವಿಫಲವಾಗಿದೆ. ಕಾವೇರಿ ತನ್ನ ಕುತಂತ್ರದಿಂದಲೇ ಜೈಲಿನಿಂದ ಹೊರಬಂದಿದ್ದಾಳೆ. ಕಾವೇರಿ ಜೈಲಿನಿಂದ ಹೊರಬಂದಿರುವುದು ಮಾತ್ರವಲ್ಲ, ಲಕ್ಷ್ಮಿಯನ್ನು ಈ ಮನೆಯಿಂದ ಹೊರಹಾಕಬೇಕು ಎಂಬ ನಿರ್ಧಾರವನ್ನು ಕೂಡ ಮಾಡಿಕೊಂಡೇ ಬಂದಿದ್ದಾಳೆ. ಕಾವೇರಿ ಮನೆಗೆ ಬಂದವಳೇ ಲಕ್ಷ್ಮಿ ಹತ್ತಿರ ತನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಕ್ಷಮೆ ಕೇಳಲು ಹೇಳುತ್ತಾಳೆ. ಆದರೆ ಲಕ್ಷ್ಮಿ ಒಪ್ಪಿಲ್ಲ. ಯಾವುದೇ ಕಾರಣಕ್ಕೂ ನಾನು ಮಾಡದ ತಪ್ಪಿಗೆ ಕ್ಷಮೆ ಕೇಳುವುದಿಲ್ಲ ಎಂದು ಲಕ್ಷ್ಮಿ ಹೇಳಿದ್ದಾಳೆ. ವೈಷ್ಣವ್ ಈಗ ತಾನು ತನ್ನ ತಾಯಿ ಪರ ಮಾತಾಡಬೇಕೋ ಅಥವಾ ಹೆಂಡತಿಯ ಪರ ನಿಲ್ಲಬೇಕೋ ಎಂಬ ಅನುಮಾನದಲ್ಲಿಯೇ ಇದ್ದಾನೆ. ಕಾವೇರಿಗೆ ಜೈಲಿನಿಂದ ಬಂದ ಮೇಲೆ ಅಹಂಕಾರ ಇರುವುದಿಲ್ಲ ಅಂದುಕೊಂಡ್ರೆ ಆ ಅಹಂಕಾರ ದುಪ್ಪಟ್ಟಾಗಿದೆ. ಲಕ್ಷ್ಮಿ ನಾನು ಮಾಡದ ತಪ್ಪಿಗೆ ಕ್ಷಮೆ ಕೇಳುವುದಿಲ್ಲ ಎಂದ ತಕ್ಷಣ, ಹಾಗಾದರೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಎಂದು ಕಾವೇರಿ ಹೇಳ್ತಾಳೆ. ಎಲ್ಲರೆದುರು ಅವಮಾನ ಆಗಿದ್ದಕ್ಕಾಗಿ ನನಗೆ ಅವಮಾನ ಆದ ಜಾಗದಲ್ಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ ಎಂದ ಲಕ್ಷ್ಮಿ ಹೇಳಿದ್ದಾಳೆ. ಮುಂದೇನಾಗುತ್ತೆ ಎಂದು ಈ ಕಥೆಯ ಸ್ಟೋರಿನ ನಾವು ಕಾದು ನೋಡಬೇಕಾಗಿದೆ. ಮುಂದಿನ ಒಂದು ಸಂಚಿಕೆಗಾಗಿ ಕಾದು ನೋಡಬೇಕಾಗಿದೆ. ಹಾಗಾಗಿ ನಾನು ಮುಂದಿನ ಒಂದು ಸಂಚಿಕೆಯ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇರಿ. ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಗಳನ್ನು ನಾನು ತೊಗೊಂಬರ್ತಾ ಇರ್ತೀನಿ. ಹಾಗಾಗಿ ತಪ್ಪದೇ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳ ಲಿಂಕು ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರೋದರಿಂದ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ಬೋದು. ನಮಸ್ಕಾರ ಸ್ನೇಹಿತರೆ, ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ.